Hi friends, welcome to GSJ Kannada. Friends, ನಾನಿದ್ದೀನಿ ನಮ್ಮ ಕೋಟೆನಾಡು ಚಿತ್ರದುರ್ಗ ರೈಲ್ವೆ ಸ್ಟೇಷನ್ನಲ್ಲಿ. ನಮ್ಮ ಟ್ರೈನ್ ನಂಬರ್ ಬಂದುಬಿಟ್ಟು 16218, Sainagar Shirdi to Mysuru weekly express. ಬನ್ನಿ, ಈಗ ಟೈಮ್ 6:52 ಆಗಿದೆ. 7 ಗಂಟೆ 3 ನಿಮಿಷಕ್ಕೆ ಬರಬೇಕಾಗಿದೆ ನಮ್ಮ ಟ್ರೈನು. ಸುಮಾರು 1.5 ಗಂಟೆ ಲೇಟಾಗಿ ಬರ್ತಿದೆ, ಯಾಕಂದರೆ ಈಗಿನ ಬಳ್ಳಾರಿ ಬಿಟ್ಟಿದೆ. ಫ್ರೆಂಡ್ಸ್, ಇದು ಚಿತ್ರದುರ್ಗ ರೈಲ್ವೆ ಸ್ಟೇಷನ್ ಒಳಗಡೆ ನೋಡಿ ಫೇರ್ಸು, ಅಂದರೆ ಅನ್ರಿಸರ್ವ್ಡ್ ಟಿಕೆಟ್ ಎಲ್ಲಿಂದ ಎಲ್ಲಿಗೆ ಎಷ್ಟಾಗುತ್ತೆ ಅಂತ ಮಾಹಿತಿ ಇದೆ. ನಮ್ಮ ಚಿತ್ರದುರ್ಗ ರೈಲ್ವೆ ಸ್ಟೇಷನ್ ಒಳಗಡೆ ಈ ಥರ ಇದೆ. ಫ್ರೆಂಡ್ಸ್, ಟೈಮ್ ಬಂದುಬಿಟ್ಟು 8:20 ಆಗಿದೆ, ಇನ್ನೂ ಟ್ರೈನ್ ಬಂದಿಲ್ಲ. ಫ್ರೆಂಡ್ಸ್, ಈಗಿನ ಅನೌನ್ಸ್ ಮಾಡಿದ್ರು, ಬಟ್ ಒಂದು ಪ್ರಾಬ್ಲಮ್ ಏನು ಅಂದರೆ ಒನ್ ಟೈಮ್ ಮಾತ್ರ ಕೋಚ್ ಪೊಸಿಷನ್ ಹೇಳಿದ್ದಾರೆ. ಒನ್ ಟೈಮ್ ಹೇಳಿದ್ರೆ ಯಾರಿಗೆ ಗೊತ್ತಾಗುತ್ತೆ ಹೇಳಿ? ನಾವಂತೂ ಗೊತ್ತಿರೋರು, ನಾವು ಹೋಗ್ತೀವಿ ಕೋಚ್ ಪೊಸಿಷನ್ ನೋಡಿ. ಇಲ್ಲಿ ವಾಟರ್ ಸಮೇತ ಬರ್ತಿಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಪರಿಹರಿಸಿ. ಕೊನೆಗೂ ನಮ್ಮ ಟ್ರೈನ್ ಬಂತು. 7 ಗಂಟೆ 3 ನಿಮಿಷಕ್ಕೆ ಬರಬೇಕಾಗಿರೋ ನಮ್ಮ ಟ್ರೈನು 8 ಗಂಟೆ 45 ನಿಮಿಷಕ್ಕೆ ಬರ್ತಿದೆ ನಮ್ಮ ಚಿತ್ರದುರ್ಗಕ್ಕೆ. Sainagar Shirdi to Mysuru weekly express train. ಯಾಕೆ ಹೇಳ್ತಿದ್ದೀನಿ ಅಂದರೆ ಫ್ರೆಂಡ್ಸ್, ಇದು ನಮ್ಮ ಚಿತ್ರದುರ್ಗ ಬಂದುಬಿಟ್ಟು ಡಿಸ್ಟಿಕ್ ಹೆಡ್ ಕ್ವಾರ್ಟ್ರು. ಸೊ ಈ ಡಿಸ್ಟಿಕ್ ಹೆಡ್ ಕ್ವಾರ್ಟ್ರು ರೈಲ್ವೆ ಸ್ಟೇಷನಲ್ಲೇ ಈ ಥರ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸ್ ಇದ್ದಾವೆ ನೋಡಿ. ಇದು ಕೋಚ್ ಪೊಸಿಷನಿಂಗು ಇಲ್ಲ, ಒಂದು ಸರಿ ಹೇಳ್ತಿದ್ದಾರೆ ಅಷ್ಟೇ, ಒಂದೇ ಸರಿ ಹೇಳಿದ್ದು. ಒಂದು ಸರಿ ಕೇಳಿಸ್ಕೊಬೇಕು, ಆ ಕೋಚ್ ಎಲ್ಲಿ ಬರುತ್ತೆ ಅಂತ ಅವರು ಇದು ಇಂಜನ್ ಕಡೆಯಿಂದ ಹೇಳ್ತಾರೆ, ಒಂದೇ ಸರಿ ಹೇಳೋದವರು. ಅದು ಬೇರೆ ಇಲ್ಲಿ ವಾಟ್ರ್ ಇಲ್ಲ, ಸ್ಟಾಲ್ ಇಲ್ಲ, ಅಂದರೆ ನೀರು ತಗೊಳಕ್ಕೂ ವ್ಯವಸ್ಥೆ ಇಲ್ಲ, ಇಲ್ಲಿ ಅಂಗಡಿ ಸಮೇತ ಇಲ್ಲ. ನೋಡಿ ಫ್ರೆಂಡ್ಸ್, ಒಳಗಡೆ ಫುಲ್ ಖಾಲಿ ಇದೆ. 8:45ಕ್ಕೆ ಬಂದಿದೆ ಟ್ರೈನು. ನಾನು ಹೋಗ್ತಿರೋದು S3 sleeper ಕೋಚಲ್ಲಿ, ಫುಲ್ ಖಾಲಿ ಇದೆ. ಫೈನಲಿ ನಮ್ಮ ಟ್ರೈನು 16218 ಮೈಸೂರು ವೀಕ್ಲಿ ಎಕ್ಸ್ಪ್ರೆಸ್ಸು ಚಿತ್ರದುರ್ಗಗೆ ಬಂದು ಹೊರಟಿದೆ. 8:51ಕ್ಕೆ ಹೊರಟಿದೆ. 7 ಗಂಟೆ 3 ನಿಮಿಷಕ್ಕೆ ಬಂದು 7 ಗಂಟೆ 5 ನಿಮಿಷಕ್ಕೆ ಹೊರಡ್ಬೇಕಾಗಿರೋ ನಮ್ಮ ಟ್ರೈನು 8 ಗಂಟೆ 45 ನಿಮಿಷಕ್ಕೆ ಬಂತು, 8 ಗಂಟೆ 51 ನಿಮಿಷಕ್ಕೆ ಹೊರಟಿದೆ. ಫ್ರೆಂಡ್ಸ್, ದುರ್ಗದಿಂದ ಯಾರ್ಯಾರು ನೋಡ್ತಿದ್ದೀರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಯ್ ಅಂತ ಕಾಮೆಂಟ್ ಮಾಡಿ.
ಫ್ರೆಂಡ್ಸ್, ಅಲ್ಲೇನು ಕಾಣಿಸುತ್ತೆ, ಇಲ್ಲಿ ಚಿಕ್ಕಜಾಜೂರು ಔಟರಲ್ಲಿದ್ದೀವಿ, ಚಿಕ್ಕಜಾಜೂರು ರೈಲ್ವೆ ಸ್ಟೇಷನ್ ಔಟರಲ್ಲಿ. ಆ ಕಡೆ ಟ್ರ್ಯಾಕ್ ಕಾಣಿಸುತ್ತಲ್ಲ, ಅದು ನೋಡಿ main line, Bengaluru to Hubli main line, Davanagere side ಹೋಗುತ್ತೆ. ನಾವು ಈ ಕಡೆ ಚಿತ್ರದುರ್ಗ ಜಂಕ್ಷನ್ ಲೈನ್ ತಗೊಂಡು ಚಿತ್ರದುರ್ಗ ಕಡೆಯಿಂದ ಬರ್ತಿದ್ದೀವಿ ಈಗ ಚಿಕ್ಕಜಾಜೂರಿಗೆ. ಚಿಕ್ಕಜಾಜೂರು ಜಂಕ್ಷನ್ 7:48 ಬರ್ಬೇಕಾಗಿರೋ ನಮ್ಮ ಟ್ರೈನು 9:26 ಬರ್ತಿದೆ ಚಿಕ್ಕಜಾಜೂರು ಜಂಕ್ಷನ್ಗೆ. ಇಲ್ಲಿ ಎಷ್ಟೊತ್ತು ನಿಲ್ಲಿಸ್ತಾನೋ ಗೊತ್ತಿಲ್ಲ. ಚಿಕ್ಕಜಾಜೂರು ಜಂಕ್ಷನ್ ಪ್ಲಾಟ್ಫಾರ್ಮ್ ನಂಬರ್ 1ರಲ್ಲಿ ಬಂದಿದೆ ನಮ್ಮ ಟ್ರೈನು. ಸುಮಾರು 10 ನಿಮಿಷದ ನಂತರ 10 ನಿಮಿಷ ಸ್ಟಾಪ್ ಕೊಟ್ಬಿಟ್ಟು ಈಗ ಚಿಕ್ಕಜಾಜೂರಿಂದ ಹೊರಟಿದೆ ನಮ್ಮ ಟ್ರೈನು. ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ಬೀರೂರು ಜಂಕ್ಷನ್ನು. ಅಲ್ಲಿವರೆಗೂ ಯಾವುದೇ ಸ್ಟಾಪ್ ಇಲ್ಲ. ಫ್ರೆಂಡ್ಸ್, ಚಿಕ್ಕಜಾಜೂರಿಂದ ಯಾರ್ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಾಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ ಬೀರೂರು ಜಂಕ್ಷನ್ ಔಟರಲ್ಲಿದೆ. ಸುಮಾರು 8:36 ಬರ್ಬೇಕಾಗಿರೋ ನಮ್ಮ ಟ್ರೈನು ಈಗ ರೈಲ್ವೆ ಸ್ಟೇಷನ್ ಒಳಗೆ ಎಷ್ಟೊತ್ತಿಗೆ ಹೋಗುತ್ತೋ ನೋಡೋಣ ಬನ್ನಿ. 8:36 ಬರ್ಬೇಕಾಗಿರೋ ನಮ್ಮ ಟ್ರೈನು 10:29 ಅಂದರೆ 10:30ಗೆ ಬಂದಿದೆ. ಬೀರೂರು ಜಂಕ್ಷನಲ್ಲಿ ನಿಂತಿದೆ. ಇಲ್ಲಿ ಎಷ್ಟೊತ್ತಿಗೆ ಹೊರಡುತ್ತೋ ನೋಡಬೇಕು. ಫ್ರೆಂಡ್ಸ್, ಬೀರೂರು ಜಂಕ್ಷನ್ ಯಾಕಂತ ಕರೀತಾರೆ ಅಂದರೆ ಇಲ್ಲಿಂದ ತರೀಕೆರೆ, ಭದ್ರಾವತಿ, ಶಿವಮೊಗ್ಗಕ್ಕೆ ಒಂದು ಲೈನ್ ಹೋಗುತ್ತೆ. ಸೊ ಅದು ಜಂಕ್ಷನ್ನು. ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ ಅರಸೀಕೆರೆ ಔಟರಲ್ಲಿದೆ, ಅರಸೀಕೆರೆ ಜಂಕ್ಷನ್ ಔಟರಲ್ಲಿದೆ. 9:20 ಬರ್ಬೇಕಾಗಿರೋ ನಮ್ಮ ಟ್ರೈನು ಅರಸೀಕೆರೆಗೆ 11:15 ಬಂದಿದೆ. ಸೊ ಇಲ್ಲಿ ಎಷ್ಟೊತ್ತಿಗೆ ನಿಲ್ಲಿಸ್ತಾರೋ ಗೊತ್ತಿಲ್ಲ. Platform number 1 Arsikere junction. Friends, ಅರಸೀಕೆರೆಯಲ್ಲಿ ಒಂದು ಪ್ಲೇಟ್ ಇಡ್ಲಿ, ಒಂದು ಪ್ಲೇಟ್ ರೈಸ್ ತಗೊಂಡಿದ್ದೀವಿ. ಯಾಕಂದರೆ ನಾವು ಊಟ ಮಾಡಿರಲಿಲ್ಲ. ಸೊ ಊಟ ಮಾಡಿಬಿಟ್ಟು ಮಲ್ಕೊಂಡು ಬೆಳಿಗ್ಗೆ ಎಲ್ಲಿಂದ ಆಗುತ್ತೋ ಅಲ್ಲಿಂದ ತೋರಿಸ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ರಾತ್ರಿ ಅರಸೀಕೆರೆ ಜಂಕ್ಷನಲ್ಲಿ ಊಟ ಮಾಡಿ ಮಲ್ಕೊಂಡಿದ್ದು. ಈಗ ಎದ್ದು ನೋಡ್ತೀನಿ ಯಶವಂತಪುರ ಬಿಟ್ಟು ಹೋಗ್ತಿದೆ. ಟೈಮ್ ಬಂದುಬಿಟ್ಟು 1 ಗಂಟೆ 40 ನಿಮಿಷ ಆಗಿದೆ. ಯಶವಂತಪುರ ಪ್ಲಾಟ್ಫಾರಮ್ ನಂಬರ್ 2 ಇಂದ ನಮ್ಮ ಟ್ರೈನ್ ಪಾಸ್ ಆಗ್ತಿದೆ towards Majestic side, KSR Bengaluru side. So ನಾನು ಸ್ಕಿಪ್ ಮಾಡಿದ ರೈಲ್ವೆ ಸ್ಟೇಷನ್ನು ಒಂದೇ ಒಂದು ತುಮಕೂರು ರೈಲ್ವೆ ಸ್ಟೇಷನ್ ಒಂದೇ ಸ್ಕಿಪ್ ಮಾಡಿದ್ದು. ಯಾಕಂದರೆ ಅದೊಂದೇ ಸ್ಟಾಪ್ ಇದ್ದಿದ್ದು. ಅದು ಅರಸೀಕೆರೆ ಬಿಟ್ಟರೆ ತುಮಕೂರು, ತುಮಕೂರು ಬಿಟ್ಟರೆ ಯಶವಂತಪುರ, ಯಶವಂತಪುರ ಬಿಟ್ಟರೆ KSR Bengaluru, ಅದು ಬಿಟ್ಟರೆ ಕೆಂಗೇರಿ, ಕೆಂಗೇರಿ ಬಿಟ್ಟರೆ ಮಂಡ್ಯ, ಮಂಡ್ಯ ಬಿಟ್ಟರೆ ಮೈಸೂರು. ಫ್ರೆಂಡ್ಸ್, ಇವಾಗ ನಮ್ಮ ಟ್ರೈನು ಮೆಜೆಸ್ಟಿಕ್ ಔಟರಲ್ಲಿದೆ. ಇನ್ನೇನು ರೈಲ್ವೆ ಸ್ಟೇಷನ್ ಒಳಗೆ ಹೋಗ್ತಿದೆ. KSR Bengaluru, SPC, Majestic city railway station, ಏನು ಬೇಕಾದ್ರೂ ಕರೀರಿ. ಈಗ ಪ್ಲ್ಯಾಟ್ಫಾರ್ಮ್ ನಂಬರ್ 9ಕ್ಕೆ ಹೋಗ್ತಿದೆ. ಪಕ್ಕ 9ಕ್ಕೆ ಹೋಗ್ತಿರೋದು ನಮ್ಮ ಟ್ರೈನು. 12:50ಕ್ಕೆ ಬರಬೇಕಾಗಿರೋ ನಮ್ಮ ಟ್ರೈನು 1:50ಕ್ಕೆ ಬಂದಿದೆ ಬೆಂಗಳೂರು KSR ಬೆಂಗಳೂರಿಗೆ. ಸುಮಾರು 1 ಅವರ್ ಲೇಟಾಗಿ ಬಂದಿದೆ. ಸೊ ಇಲ್ಲಿಂದ ಎಷ್ಟೊತ್ತಿಗೆ ಹೊರಡ್ತಾನೋ ಗೊತ್ತಿಲ್ಲ, ನೋಡೋಣ.
ಸುಮಾರು 10 ನಿಮಿಷದ ನಂತರ 2 ಗಂಟೆಗೆ ಹೊರಟಿದೆ KSR ಬೆಂಗಳೂರಿಂದ ನಮ್ಮ ಟ್ರೈನು ಟುವರ್ಡ್ಸ್ ಕೆಂಗೇರಿ, ಮಂಡ್ಯ, ಮೈಸೂರು ಕಡೆಗೆ. ನಮ್ಮ ಟ್ರೈನ್ ಈಗ ಕೆಂಗೇರಿ ಔಟರಲ್ಲಿದೆ. ಕೆಂಗೇರಿ ರೈಲ್ವೆ ಸ್ಟೇಷನ್ ಔಟರಲ್ಲಿ 1 ಗಂಟೆ 15 ನಿಮಿಷಕ್ಕೆ ಬರ್ಬೇಕಾಗಿರೋ ನಮ್ಮ ಟ್ರೈನು 2 ಗಂಟೆ 15 ನಿಮಿಷಕ್ಕೆ ಕೆಂಗೇರಿ ರೈಲ್ವೆ ಸ್ಟೇಷನಿಗೆ ಬಂದಿದೆ ಫ್ರೆಂಡ್ಸ್. ಸೊ ಇಲ್ಲಿ ಬಿಟ್ಟರೆ ಮಂಡ್ಯ, ಮಂಡ್ಯ ಬಿಟ್ಟರೆ ಮೈಸೂರೇ ಸ್ಟಾಪ್ ಇರೋದು. ಇನ್ನು ರಾಮನಗರ ಇಲ್ಲ, ಚನ್ನಪಟ್ಟಣ ಇಲ್ಲ, ಮದ್ದೂರು ಇಲ್ಲ, ಶ್ರೀರಂಗಪಟ್ಟಣ ಇಲ್ಲ. ಇಲ್ಲಿ ಬಿಟ್ಟರೆ ಡೈರೆಕ್ಟು ಮಂಡ್ಯ, ಮಂಡ್ಯ ಬಿಟ್ಟರೆ ಸೀದಾ ಮೈಸೂರು. ಕೆಂಗೇರಿ ಪ್ಲ್ಯಾಟ್ಫಾರಮ್ ನಂಬರ್ 3ಯಲ್ಲಿ ನಮ್ಮ ಟ್ರೈನ್ ಬಂದಿದೆ. ಟೈಮ್ ಈಗ 2 ಗಂಟೆ 15 ನಿಮಿಷ. ಸುಮಾರು 1 ಅವರ್ ಲೇಟಲ್ಲಿ ನಮ್ಮ ಟ್ರೈನ್ ರನ್ ಆಗ್ತಿದೆ. ನೋಡೋಣ ಮೈಸೂರು ಎಷ್ಟೊತ್ತಿಗೆ ಹೋಗುತ್ತೆ ಅಂತ. ಫ್ರೆಂಡ್ಸ್, ಟೈಮ್ ಈಗ ಬಂದುಬಿಟ್ಟು 4 ಗಂಟೆ 20 ನಿಮಿಷ. ಇಲ್ಲಿ ಮೈಸೂರು ಔಟರ್ ಗೂಡ್ಸ್ ಟರ್ಮಿನಲಲ್ಲಿ ಸುಮಾರು 40 ಮಿನಿಟ್ಸಿಂದ ಇಲ್ಲಿ ನಿಲ್ಲಿಸ್ಬಿಟ್ಟಿತ್ತು ನಮ್ಮ ಟ್ರೈನು. ಫ್ರೆಂಡ್ಸ್, ಈಗ ನಮ್ಮ ಟ್ರೈನ್ ಬಂದುಬಿಟ್ಟು ಮೈಸೂರು ರೈಲ್ವೆ ಸ್ಟೇಷನ್ ಒಳಗೆ ಹೋಗ್ತಿದೆ. ಮೈಸೂರು ಜಂಕ್ಷನ್ ರೈಲ್ವೆ ಸ್ಟೇಷನ್ ಒಳಗೆ. ನೋಡೋಣ ಯಾವ ಪ್ಲ್ಯಾಟ್ಫಾರ್ಮ್ಗೆ ಹೋಗುತ್ತೆ ಅಂತ. ಇಲ್ಲೊಂದು ಲೋಕ ಇದೆ ನೋಡಿ, WDP.
ಫೈನಲಿ ನಮ್ಮ ಟ್ರೈನು ಮೈಸೂರಿಗೆ ಬಂದಿದೆ 4 ಗಂಟೆ 40 ನಿಮಿಷಕ್ಕೆ. ಸುಮಾರು 1 ಅವರ್ 20 ಮಿನಿಟ್ಸ್ ಲೇಟಾಗಿ ಮೈಸೂರು ರೈಲ್ವೆ ಸ್ಟೇಷನ್ಗೆ ಬಂದಿದೆ ನಮ್ಮ train. 16218 Sainagar Shirdi to Mysuru weekly special train, sorry special ಅಲ್ಲ, weekly express train. Platform number 5ಕ್ಕೆ ಮೈಸೂರು ಜಂಕ್ಷನಿಗೆ ಬಂದಿದೆ ನಮ್ಮ ಟ್ರೈನ್. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್.